Hello my dear learners, I am Vinayak and I welcome you all to the Bold Learners YouTube channel. So ನಾವು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ 2011ನೇ ಇಸ್ವಿಯ ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ದೀವಿ. ಓಕೆ, ನೀವು ಇನ್ನೂ ಆ ವಿಡಿಯೋಗಳನ್ನ ನೋಡಿಲ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋಗಳನ್ನ ಲಿಂಕನ್ನು ಕೊಡ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲೂ ಸಹ ಆ ವಿಡಿಯೋಗಳ ಲಿಂಕನ್ನು ಪಿನ್ ಮಾಡಿರ್ತೀನಿ. ಓಕೆ, ಹಾಗಿದ್ದರೆ ಈಗ ಈ ಒಂದು ವಿಡಿಯೋದಲ್ಲಿ 2012ನೇ ಇಸ್ವಿಯ ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನಾವು ಇದೇ ಚಾನಲ್ನಲ್ಲಿ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿವರೆಗೂ ಏನು ಆದರ್ಶ ವಿದ್ಯಾಲಯ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಾ ಹೋಗ್ತೀವಿ. ಓಕೆ, ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಏನೈತಪ್ಪ ಮೊದಲನೇ ಪ್ರಶ್ನೆ ಅಂತಂದ್ರೆ, Lakshmi sings, we will call Lakshmi as ಅಂತ ಕೇಳಿದಾರೆ. ಓಕೆ, ಲಕ್ಷ್ಮಿ ಸಿಂಗ್ಸ್, ಲಕ್ಷ್ಮಿ ಏನು ಮಾಡ್ತಾಳೆ? ಹಾಡ್ತಾಳೆ. ಸೊ ಹಾಡುವವರಿಗೆ ನಾವು ಏನಂತ ಕರಿತೀವಿ? ಸಿಂಗರ್ ಅಂತ ಕರಿತೀವಿ, ಹೌದಾ? ಸೊ ಆಪ್ಷನ್ ಎ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಅದು ಒಂದು ವೇಳೆ ಕುಣಿಯೋರಿಗೆ ಡ್ಯಾನ್ಸರ್ ಅಂತ ಕರಿತೀವಿ, ಪಾಠ ಮಾಡುವವರಿಗೆ ಏನು ಟೀಚರ್ ಅಂತ ಕರಿತೀವಿ, ಆಟ ಆಡೋರಿಗೆ ಪ್ಲೇಯರ್ ಅಂತ ಕರಿತೀವಿ. ಓಕೆ, ಇಲ್ಲಿ ಲಕ್ಷ್ಮಿ ಏನು ಮಾಡ್ತಾಳೆ? ಹಾಡನ್ನು ಹಾಡ್ತಾಳೆ, ಸಿಂಗ್ಸ್ ಅಂತ ಬರೆದಿದೆ. ಸೊ ಸಿಂಗರ್ ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ, ಹೌದಾ? Next, the plural form of mango is ಅಂತ ಕೇಳಿದ್ದಾರೆ. ಓಕೆ, ಮ್ಯಾಂಗೋ ಅಂತಂದ್ರೆ ಏನಪ್ಪ? ಮಾವಿನ ಹಣ್ಣು. ಓಕೆ, ಈ ಮಾವಿನ ಹಣ್ಣಿನ ಬಹುವಚನ ಕೇಳಿದಾರೆ ಅವರು ಇಂಗ್ಲೀಷ್ ಒಳಗೆ. ಸೊ ಏನು ಮಾಡಬೇಕಪ್ಪ ಅಂತಂದ್ರೆ ಮ್ಯಾಂಗೋ ಇದ್ದಿದ್ದು ಏನಕ್ಕತಿ? ಬಹುವಚನದಾಗ ಮ್ಯಾಂಗೋಸ್ ಆಕತಿ, ಹೌದಾ? ಸೊ ಮ್ಯಾಂಗೋಸ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಲಾಸ್ಟಿಗೆ ES ಅನ್ನೋದನ್ನು ಜೋಡಣೆ ಮಾಡಬೇಕು, ಹೌದಾ? ಸೊ ಹಾಗಾದರೆ ES ಜೋಡಣೆ ಮಾಡಿರೋ ಆಪ್ಷನ್ ಎಲ್ಲೈತಿ? ಆಪ್ಷನ್ ಬಿ ಒಳಗೈತಿ ನೋಡ್ರಿ, ಮ್ಯಾಂಗೋಸ್. ಇದು ಬಹುವಚನ ರೂಪ ಯಾವುದ್ರದ್ದು? ಮ್ಯಾಂಗೋದು, ಹೌದಾ? ಅದರಲ್ಲಿ ಆಪ್ಷನ್ ಎ ಒಳಗೆ ನೋಡ್ರಿ, ಜಸ್ಟ್ ಎಸ್ ಅಷ್ಟೇ ಆ್ಯಡ್ ಮಾಡಿದ್ದಾರೆ. ಸೊ ಇದು ರಾಂಗ್ ಆಗ್ತದೆ. ಆಮೇಲೆ ಇಲ್ಲಿ ಆಪ್ಷನ್ ಎಷ್ಟನೇದಪ್ಪ ಅಂತಂದ್ರೆ ಈ ಸಿ ಆಪ್ಷನ್ ನೋಡ್ರಿ, ಇಲ್ಲಿ ಬರೀ ಏನು ಮಾಡಿದಾರೆ ಅಂದ್ರೆ SE add ಮಾಡಿದ್ದಾರೆ ಅವರು, ಹೌದಾ? SC ಬೇಡ, ರಾಂಗ್ ಇದು. ನಮಗೇನು ಬೇಕು? ES add ಮಾಡಿರಬೇಕು. ಆಮೇಲೆ ಆಪ್ಷನ್ ಡಿ ಒಳಗೆ ನೋಡ್ರಿ, LES add ಮಾಡಿದ್ದಾರೆ, ಇದು ಸಹ ರಾಂಗ್ ಆಗ್ತದೆ. ಸೊ ರೈಟ್ ಆನ್ಸರ್ ಯಾವುದಪ್ಪ ಅಂತಂದ್ರೆ ಮ್ಯಾಂಗೋಸ್ಗೆ ಆಪ್ಷನ್ ಬಿ ಎನ್ನುವಂಥದ್ದು. Plural form of mango is mangoes, ಹೌದಾ? Next, Friday is the dash day of the week ಅಂತ ಕೇಳಿದಾರೆ. ಓಕೆ, ಎಷ್ಟನೇ ವಾರ ಅಂತ ಕೇಳಿದಾರೆ. ಫಸ್ಟ್ ನಾವು ಏನು ಮಾಡ್ತೀವಿ? ಸಂಡೇಯಿಂದ ಸ್ಟಾರ್ಟ್ ಮಾಡ್ತೀವಿ. Sunday, Monday, Tuesday, Wednesday, Thursday, Friday.
ಹೌದಾ? ಸೊ ಇದಕ್ಕೆ ನಂಬರ್ ಮಾಡ್ಕೋತ ಹೋಗ್ರಿ ಗೊತ್ತಾ? 1, 2, 3, 4, 5, 6. ಸೊ ಫ್ರೈಡೇ ಎಷ್ಟನೇದಕ್ಕೆ ಬಂತು? ಆರನೇ ದಿನಕ್ಕೆ ಬಂತು, ಹೌದಾ? ಸೊ ಹಾಗಾಗಿ ಫ್ರೈಡೇ ಎಷ್ಟನೇ ವಾರ ಅಂತಂದರೆ ಆರನೇ ವಾರ. Friday is the sixth day of the week. Option D is the right answer. Okay, next ನಾಲ್ಕನೇ ಪ್ರಶ್ನೆಯನ್ನು ನೋಡ್ರಿ. The colour of crow is ಅಂತ ಕೇಳಿದ್ದಾರೆ. ಕಾಗೆಯ ಬಣ್ಣ ಯಾವುದು? ಕಾಗೆ ಬೆಳ್ಳಗಿರ್ತದ? ಇಲ್ಲ. ಆಮೇಲೆ ಕಂದು ಬಣ್ಣದಿರ್ತದ? ಇಲ್ಲ. ಕೆಂಪು ಕಲರ್ ಇರ್ತದ? ಇಲ್ಲ. ಕಾಗೆ ಯಾವ ಕಲರ್ ಇರ್ತೈತಿ? ಕಪ್ಪು ಬಣ್ಣದ್ದು. Okay, the colour of crow is black. Option B is the right answer. Next, we see with our ಅಂತ ಕೇಳಿದ್ದಾರೆ. ನಾವು ಯಾವ ಅಂಗಗಳ ಸಹಾಯದಿಂದ ನೋಡ್ತೀವಿ? ಓಕೆ, ನಾವು ಕಿವಿಗಳ ಸಹಾಯದಿಂದ ಕೇಳ್ತೀವಿ, ಮೂಗಿನ ಸಹಾಯದಿಂದ ವಾಸನೆಯನ್ನು ಪಡೆದುಕೊಳ್ತೀವಿ, ಆಮೇಲೆ ಏನು ಬಾಯಿಯ ಸಹಾಯದಿಂದ ಆಹಾರವನ್ನು ಸೇವಿಸ್ತೇವೆ, ಹೌದಾ? ನಾವು ಹಾಗಾದರೆ ಯಾವ ಅಂಗದಿಂದ ನಾವು ನೋಡ್ತೇವಪ್ಪ, ಯಾವ ಅಂಗದ ಸಹಾಯದಿಂದ ನೋಡ್ತೇವಪ್ಪ ಅಂತಂದ್ರೆ ಆಪ್ಷನ್ ಬಿ ಐಸ್ ಅಂತೆ, ಕಣ್ಣುಗಳಿಂದ ನೋಡ್ತೇವೆ, ಹೌದಾ? We see with our eyes. Okay, next ಆರನೇ ಪ್ರಶ್ನೆಯನ್ನು ನೋಡ್ರಿ. Dash hours make a day ಅಂತ ಕೇಳಿದ್ದಾರೆ. ಮೇಕ್ ಅ ಡೇ ಹಾಗಾದರೆ ಒಂದು ದಿನದಲ್ಲಿ ಎಷ್ಟು ಗಂಟೆ ಇರ್ತಾವಪ್ಪ ಅಂತಂದ್ರೆ 24 ತಾಸುಗಳು, 24 ಗಂಟೆಗಳು ಇರ್ತಾವೆ, ಹೌದಾ? ಸೊ ರೈಟ್ ಆನ್ಸರ್ ಏನಿಲ್ಲಿ? 24 hours make a day ಅಂಥೇಳಿ, ಹೌದಾ? 24 hours make a day. Answer, right answer 24 hours ಅಂತ ಬರ್ತದೆ. ಓಕೆ, ನೆಕ್ಸ್ಟ್ ಸೆವೆಂತ್ ಒಂದು ನೋಡ್ರಿ. 5 and 5 makes ಅಂತ ಕೇಳಿದ್ದಾರೆ. 5 and 5 makes ಅಂತಂದ್ರೇನು? 5 ಪ್ಲಸ್ 5 ಎಷ್ಟು ಅಂತ ಕೇಳಿದ್ದಾರೆ. ಸೊ 5 ಪ್ಲಸ್ 5, 5 ಪ್ಲಸ್ 5 ಎಷ್ಟಪ್ಪ? 10, ಹೌದಾ? ಸೊ 5 and 5 makes 10 ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಎಂಟನೇ ಪ್ರಶ್ನೆಯನ್ನು ನೋಡಿ. The short hand of a clock is ಅಂತ ಕೇಳಿದ್ದಾರೆ. Short hand of a clock ಅಂತಂದ್ರೆ ಈ ಥರ ಒಂದು ಗಡಿಯಾರ ಇರ್ತೈತೆ, ಹೌದಾ? ಸೊ ಇದರಲ್ಲಿ ಇದೊಂದು ಸೆಂಟ್ರ್ ಪಾಯಿಂಟು. ನೆಕ್ಸ್ಟ್ ಅದರಲ್ಲಿ ಎಷ್ಟು ಟೈಪ್ ಮುಳ್ಳು ಇರ್ತಾವಪ್ಪ? 3 ಟೈಪು. ಇದೊಂದು, ಓಕೆ, ಈ ಥರ ಒಂದು ಮುಳ್ಳು ಇರ್ತದೆ. ಆಮೇಲೆ ಈ ಥರ ಒಂದು ದೊಡ್ಡ ಮುಳ್ಳು ಇರ್ತದೆ. ಆಮೇಲೆ ಇನ್ನೊಂದು ಏನಿರ್ತದಪ್ಪ ಅಂತಂದ್ರೆ ಸೆಕೆಂಡಿನ ಮುಳ್ಳು ಇರ್ತದೆ, ಹೌದಾ? ಸೆಕೆಂಡಿನ ಮುಳ್ಳು ಈ ಥರ ಇರ್ತದೆ. ಸೊ ಇದರಲ್ಲಿ ಶಾರ್ಟ್ ಹ್ಯಾಂಡ್ ಅಂತ ಕೇಳಿದಾರೆ. ಶಾರ್ಟ್ ಹ್ಯಾಂಡ್ ಅಂದರೆ ಚಿಕ್ಕದಾಗಿರುವಂತಹ ಮುಳ್ಳು ಏನನ್ನು ಸೂಚನೆ ಮಾಡ್ತದೆ ಅಂಥೇಳಿ. ಸೊ ಶಾರ್ಟ್ ಹ್ಯಾಂಡ್ ಎಲ್ಲೈತೆಪ್ಪ ಇಲ್ಲಿ? ಇದು ಹೌದಾ? ಸಾರಿ, ಇದು ಹೌದಾ? ಸೊ ಇದು ಏನನ್ನು ಸೂಚನೆ ಮಾಡ್ತದಪ್ಪ ಅಂತಂದ್ರೆ ಗಂಟೆಯನ್ನು ಸೂಚನೆ ಮಾಡ್ತದೆ. ಆಮೇಲೆ ಈ ದೊಡ್ಡ ಮುಳ್ಳು ಏನು ಮಾಡ್ತದಪ್ಪ ಅಂತಂದ್ರೆ ನಿಮಿಷವನ್ನು ಸೂಚನೆ ಮಾಡ್ತದೆ, ಹೌದಾ? ಆಮೇಲೆ ಇನ್ನೊಂದು ಇದೈತೆ ನೋಡ್ರಿ ಇಲ್ಲಿ, ಇದೇನು ಮಾಡ್ತದಪ್ಪ ಅಂತಂದ್ರೆ ಸೆಕೆಂಡು.
ಸೆಕೆಂಡ್ಗಳನ್ನ ಸೂಚನೆ ಮಾಡ್ತದೆ, ಹೌದಾ? ಸೊ ಹಾಗಾದರೆ ಶಾರ್ಟ್ ಹ್ಯಾಂಡ್ ಯಾವ್ದು ಬರ್ತೈತಪ್ಪ ಅಂತಂದ್ರೆ answer, the short hand of a clock is hour hand. Okay, hour hand ಗಂಟೆಯನ್ನು ಸೂಚನೆ ಮಾಡ್ತದೆ. ನೆಕ್ಸ್ಟು ಡಕ್ is ಅಂತ ಕೇಳಿದ್ದಾರೆ. ಬಾತುಕೋಳಿ ಏನಪ್ಪ ಅಂತ ಕೇಳಿದ್ದಾರೆ. ಬಾತುಕೋಳಿ ಒಂದು ಕೀಟವಾ? ಅಲ್ಲ. ಅದೊಂದು ಸಸ್ತನಿಯ ಮ್ಯಾಮಲ್ಲ? ಅಲ್ಲ. ಮ್ಯಾಮಲ್ ಅಂದ್ರೆ ಏನಪ್ಪ? ಯಾವ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಅಥವಾ ಏನು ಪ್ರಾಣಿಗಳಿಗೆ ಅಂದರೆ ತಮ್ಮ ಮಗುವಿಗೆ ಹಾಲನ್ನು ಉಣಿಸ್ತಾವೆ ನೋಡ್ರಿ, ಅವೆಲ್ಲ ಏನಪ್ಪ ಅಂತಂದ್ರೆ ಮ್ಯಾಮಲ್ಸ್ ಅಂತ ಬರ್ತಾವೆ. ಸೊ ಡಕ್ಕು ಅದು ಹಾಲು ಉಣಿಸ್ತದ? ಇಲ್ಲ. ಹಾಗಾದರೆ ರೆಪ್ಟೈಲ್ನೂ ಆಗಕ್ಕೆ ಸಾಧ್ಯ ಇಲ್ಲ, ಹೌದಾ? ಸೊ ಅದೇನಪ್ಪ ಅಂತಂದ್ರೆ ಡಕ್ ಅನ್ನುವಂಥದ್ದು ಒಂದು ಬರ್ಡ್, ಪಕ್ಷಿ, ಹೌದಾ? So option B is the right answer. Next 10ನೇದು, Indians celebrate Independence Day on ಅಂತ ಕೇಳಿದಾರೆ. ನಾವು ಸ್ವಾತಂತ್ರ್ಯ ದಿವಸವನ್ನು ಯಾವ ದಿನದಂದು ಆಚರಣೆ ಮಾಡ್ತೇವಪ್ಪ? ಹೌದಾ? ಈಸಿ, ಆಪ್ಷನ್ ಬಿ ಆಗಸ್ಟ್ ತಿಂಗಳಿನಲ್ಲಿ. ಅದು ಎಷ್ಟು? ಆಗಸ್ಟ್ 15ರಂದು ನಾವು ಇಂಡಿಪೆಂಡೆನ್ಸ್ ಡೇಯನ್ನು ಸೆಲೆಬ್ರೇಟ್ ಮಾಡ್ತೀವಿ, ಹೌದಾ? ನೆಕ್ಸ್ಟು 11ನೇ ಪ್ರಶ್ನೆಯನ್ನು ನೋಡಿ. Teacher writes on the black board, teacher writes on the black board with ಅಂತ ಕೇಳಿದಾರೆ. ಓಕೆ, ಏನು ಶಿಕ್ಷಕರು ಬೋರ್ಡ್ ಮೇಲೆ ಯಾವುದರ ಸಹಾಯದಿಂದ ಬರೀತಾರ ಅಂತ ಕೇಳಿದಾರೆ. ಓಕೆ, ಪೆನ್ಸಿಲಿಂದ ಬರೀತಾರ ಬೋರ್ಡ್ ಮೇಲೆ? ಇಲ್ಲ. ಬುಕ್ನಲ್ಲಿ ಪೆನ್ಸಿಲಿಂದ ಬರೀತಾರ. ಇಂಕ್ ಪೆನ್ನನ್ನು ಸಹ ನಾವು ಬುಕ್ನಲ್ಲಿ ಬರೀಲಿಕ್ಕೆ ಉಪಯೋಗ ಮಾಡ್ತೀವಿ. ಬಾಲ್ ಪೆನ್ನನ್ನು ಸಹ ನಾವು ಪುಸ್ತಕದಲ್ಲಿ ಬರೀಲಿಕ್ಕೆ ಉಪಯೋಗ ಮಾಡ್ತೀವಿ. ಆದರೆ ಬೋರ್ಡ್ ಮೇಲೆ ಬರೆಯಲಿಕ್ಕೆ ನಾವು ಚಾಕ್ ಪೀಸನ್ನು ಉಪಯೋಗ ಮಾಡ್ತೀವಿ, ಹೌದಾ? Teacher writes on the black board with chalk piece ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 12ನೇ ಪ್ರಶ್ನೆಯನ್ನು ನೋಡಿ. There dash ಕೊಟ್ಟಿದ್ದಾರೆ, 5 books in the bag ಅಂತೇಳಿ. ಓಕೆ, 5 ಅಂತ ಕೊಟ್ಟಿದ್ದಾರೆ ಬುಕ್ನಲ್ಲಿ, ಇದು ಸಾರಿ ಬ್ಯಾಗ್ನಲ್ಲಿ ಎಷ್ಟು ಬುಕ್ ಅದಾವ? 5 ಅಂತಿದಾವ. ಇವು ಒಂದಕ್ಕಿಂತ ಹೆಚ್ಚಿಗೆ ಅದಾವಲ್ಲ, ಸೊ ಒಂದಕ್ಕಿಂತ ಹೆಚ್ಚಿಗೆ ಇದ್ದಾಗ ನಾವೇನು ಯೂಸ್ ಮಾಡ್ತೀವಿ? ಆರ್ ಅನ್ನೋಂಥ ಇನ್ನು ಆರನ್ನು ನಾವು ಯೂಸ್ ಮಾಡ್ತೀವಿ, ಹೌದಾ? ಆರ್ ಅಂತ ಹೇಳಿ. Okay, there are 5 books in the bag ಅಂತೇಳಿ. ಅದೇ ಏನಾದರೂ ಒಂದೇ ಒಂದು ಬುಕ್ ಇದ್ದರೆ ಏನು ಮಾಡ್ತಿದ್ವಿ? There is book in the bag ಅಂತ ಬರ್ತಿದ್ವಿ, ಹೌದಾ? ಇಲ್ಲಿ ಈಸ್ ಅಂತ ಹಾಕ್ತಿದ್ವಿ ಯಾವಾಗ? ಒಂದೇ ಒಂದು ಬುಕ್ ಇದ್ದಾಗ, ಹೌದಾ? ಆದರೆ ಇಲ್ಲಿ 5 ಬುಕ್ ಅದಾವ, ಒಂದಕ್ಕಿಂತ ಹೆಚ್ಚಿಗೆ ಬುಕ್ ಅದಾವ. ಸೊ ನಾವು there are ಅನ್ನುವಂಥದ್ದನ್ನು ಯೂಸ್ ಮಾಡಬೇಕು. There are 5 books in the bag. Next 13ನೇ ಪ್ರಶ್ನೆಯನ್ನು ನೋಡಿ. Raku put the post card dash the box ಅಂತ ಹೇಳಿದಾರೆ, ಹೌದಾ? ಇಲ್ಲೊಂದು ಈ ಥರ ಪೋಸ್ಟ್ ಕಾರ್ಡ್ ಏನು ಪೋಸ್ಟ್ ಬಾಕ್ಸ್ ಇದ್ದರೆ ರಾಕು ಏನು ಮಾಡ್ತಾನೆ? ಲೆಟರನ್ನು ಹಾಕ್ಬೇಕು ಇದರಲ್ಲಿ, ಹೌದಾ? ಇಲ್ಲಿ ಚಲನೆ ಆಗತೈತಿ, ಹೌದಾ? ಮೂಮೆಂಟ್ ಆಗತೈತಿ, ಚಲನೆ. ಸೊ ಯಾವಾಗ ಚಲನೆ ಆಗ್ತೈತಪ್ಪ ಅಂತಂದ್ರೆ ಅವಾಗ ನಾವೇನು ಯೂಸ್ ಮಾಡಬೇಕು ಅಂತಂದ್ರೆ ಇಂಟು ಅನ್ನುವಂಥದ್ದು ಯೂಸ್ ಮಾಡಬೇಕು. Okay, Raku put the post card into the box ಅಂತೆ, ಹೌದಾ? ಅವು ಮೂಮೆಂಟ್ ಮಾಡತ್ತಾನೆ ಇಂಟು the box ಅಂತೆ. ಓಕೆ, ಇನ್ ಅಂತಂದ್ರೆ ಒಳಗೆ. ಸೊ ಇಲ್ಲಿ ಮೂಮೆಂಟ್ ಆಗತೈತಿ, ಸೊ ನಮಗೆ ಇನ್ನನ್ನು ಯೂಸ್ ಮಾಡೋಕ್ಕೆ ಬರೋದಿಲ್ಲ, ಇಂಟುನೇ ಯೂಸ್ ಮಾಡಬೇಕು. ಆನ್ ಅಂತಂದರೆ ಮೇಲೆ ಅನ್ನುವಂಥದ್ದು ಬರ್ತದೆ. ಓಕೆ, ಆ ಪೋಸ್ಟ್ ಬಾಕ್ಸ್ ಇರ್ತೈತಲ್ಲ, ಅದ್ರ ಮೇಲೆ ಇಟ್ಟು ಬರ್ತೀರೋ ಏನು ಒಳಗೆ ಹಾಕಿ ಬರ್ತೀರೋ? ಒಳಗೆ ಹಾಕಿ ಬರ್ತೀವಲ್ಲ, ಸೊ ಮೇಲೆ ಅನ್ನೋದು ರಾಂಗು. ಅಂಡರ್ ಅಂತ ಇದೆ, ಕೆಳಗೆ. ಪೋಸ್ಟ್ ಬಾಕ್ಸ್ ಕೆಳಗಿಟ್ಟರೆ ನೀವು ಪೋಸ್ಟ್ ಕಾರ್ಡನ್ನು ಕೆಳಗಿಟ್ಟು ಬರ್ತೀರಾ ಪತ್ರವನ್ನು? ಇಲ್ಲ, ಅದ್ರ ಒಳಗಡೆ ಹಾಕಿ ಬರ್ತೀರ, ಹೌದಾ? ಸೊ ಹಾಗಾಗಿ ಇಂಟು ಅನ್ನುವಂಥದ್ದು ರೈಟ್ ಆನ್ಸರ್ ಆಗ್ತದೆ ಇಲ್ಲಿ. ಓಕೆ, ನೆಕ್ಸ್ಟು 14ನೇ ಪ್ರಶ್ನೆ ನೋಡೋಣ. Elephant blew all the dirty water dash the fruit seller ಅಂತ ಕೇಳಿದಾರೆ. ಎಲಿಫೆಂಟ್ ಏನು ಮಾಡ್ತದಪ್ಪ ಅಂತಂದ್ರೆ ಆ ಫ್ರೂಟ್ ಸೆಲ್ಲರ್ ಅಂದ್ರೆ ಹಣ್ಣಿನ ಅಂಗಡಿ ಏನೋ ಏನದ ನೋಡ್ರಿ, ಅವ ಹಣ್ಣನ್ನು ಮಾರುವವ, ಅವನ ಮೇಲೆ ಎಲ್ಲ ಕೊಳಕಾದ ನೀರನ್ನು ಚೆಲ್ಲಿತ್ತು ಅಂತ ಹೇಳಿದರು. ಡರ್ಟಿ ವಾಟರ್ ನಾನು ಹೇಳಿದೆ ಅವನ ಮೇಲೆ ಚೆಲ್ಲಿತ್ತು ಅಂತೇಳಿ. ಅವನ ಮೇಲೆ ಅಂತಂದರೆ ಆನ್ ಅಂದ್ರೆ ಏನಿಲ್ಲಿ ಮೇಲೆ ಅನ್ನುವಂಥದ್ದು ಅರ್ಥ ಬರ್ತದೆ. ಸೊ ರೈಟ್ ಆನ್ಸರ್ ಏನು ಬರ್ತೈತಪ್ಪ ಅಂತಂದ್ರೆ 14ನೇದು ಆನ್ ಅನ್ನುವಂಥದ್ದು. ಓಕೆ, ಬಿಫೋರ್ ಅಂತಂತಂದ್ರೆ ಮುಂದೆ ಅಂತ ಬರ್ತದೆ, ಆಫ್ಟರ್ ಅಂತಂದ್ರೆ ಆಮೇಲೆ ಅಂತ ಬರ್ತದೆ. ಓಕೆ, ಇನ್ ಅಂತಂದ್ರೆ ಒಳಗೆ ಅನ್ನುವಂಥದ್ದು ಬರ್ತದೆ, ಹೌದಾ? ಸೊ ನಮಗಿಲ್ಲಿ ಹಣ್ಣು ಮಾರೋವನ ಮೇಲೆ ಏನು ಮಾಡ್ತೈತಿ ಆನೆ ಕೊಳಕಾದ ನೀರನ್ನು ಹಾಕಿತ್ತು ಅಂತೆ. ಸೊ ಮೇಲೆ ಅಂತಂದ್ರೆ ಆನ್ ಅನ್ನುವಂಥದ್ದನ್ನು ಯೂಸ್ ಮಾಡ್ಬೇಕು ನಾವು. ಓಕೆ, ನೆಕ್ಸ್ಟ್ 15ನೇ ಪ್ರಶ್ನೆಯನ್ನು ನೋಡಿ. The woman is sitting dash the tree ಅಂತ ಕೇಳಿದಾರೆ. ಓಕೆ, ಒಬ್ಬ ಮಹಿಳೆ, ನಾವೇನು ಹೇಳ್ತೀವಿ, ಒಬ್ಬ ಮಹಿಳೆ ಮರದ ಕೆಳಗಡೆ ಕೂತ್ಕೊಂಡಿದ್ದಾಳ ಅಂತ ಹೇಳ್ತೀವಿ, ಹೌದಾ? ಸೊ ರೈಟ್ ಆನ್ಸರ್ ಏನಕ್ಕಪ್ಪ ಇಲ್ಲಿ? Under the tree. The woman is sitting under the tree ಅಂತ ಹೇಳ್ತೀವಿ. ಇನ್ ಅಂತಂದ್ರೆ ಏನು ಬರ್ತೈತಿ? ಒಳಗೆ ಅನ್ನುವಂಥ ಅರ್ಥ ಬರ್ತದೆ. ಸೊ ಮರದ ಒಳಗೆ ಕುತ್ಕೊಳ್ತಾರ? ಇಲ್ಲ. ಫ್ರಂಟ್ ಅಂತಂದ್ರೆ ಮುಂದೆ, ಓಕೆ, ಬ್ಯಾಕ್ ಅಂತಂದ್ರೆ ಹಿಂದೆ. ಸೊ ನಮಗೆ ಮರದ ಕೆಳಗೆ ಕುತ್ಕೊಳ್ಳುವಂತಹ ಉದ್ದೇಶ ಏನಪ್ಪ ಅಂತಂದ್ರೆ ನಮಗೆ ನೆರಳು ಸಿಗಲಿ ಅಂತೇಳಿ. ಓಕೆ, ನೆರಳು ಸಿಗಬೇಕಂದ್ರೆ ಮರದ ಕೆಳಗಡೆ ಕುತ್ಕೋಬೇಕು ನಾವು, ಮುಂದೇನು ಕುತ್ಕೊಳ್ಳೋ ಹಾಗಿಲ್ಲ, ಹಿಂದೇನು ಕುತ್ಕೊಳ್ಳೋ ಹಾಗಿಲ್ಲ. ಏನು ಮಾಡಬೇಕು? ಮರದ ಕೆಳಗಡೆ ಕುತ್ಕೊಳ್ಬೇಕು. ಸೊ ಅಂಡರ್ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ. The opposite of foolish ಅಂತ ಕೇಳಿದಾರೆ. ಫೂಲಿಶ್ ಅಂತಂದ್ರೇನು?
ಮೂರ್ಖ ಅಂತೇಳಿ, ಹೌದಾ? ಫೂಲಿಶ್ ಅಂತಂದ್ರೇನು? ಮೂರ್ಖ. ಸೊ ಮೂರ್ಖ ಪದದ ವಿರುದ್ಧ ಪದ ಏನಪ್ಪ ಅಂತಂದ್ರೆ ಬುದ್ಧಿವಂತ. ಸೊ ಇಲ್ಲಿ ಬುದ್ಧಿವಂತ ಅನ್ನೋದಕ್ಕೆ ವೈಸ್ ಅಂತ ಹೇಳ್ತೀವಿ ನಾವು. Okay, the opposite of foolish is wise ಅಂತೇಳಿ. ಓಕೆ, ಆಮೇಲೆ ಇಲ್ಲಿ ಇನ್ನೋಸೆಂಟ್ ಅಂತಂತಂದ್ರೆ ಮುಗ್ಧ ಅನ್ನುವಂಥದ್ದು ಬರ್ತದೆ ಅರ್ಥ, ಮುಗ್ಧ. ಓಕೆ, ಆಮೇಲೆ ಫೂಲ್ ಅಂತಂದರೆ ಮೂರ್ಖ ಅಂತಲೂ ಇದು ಸಹ. ಓಕೆ, ಫೂಲ್ ಅಂತಂದರೆ ಮೂರ್ಖ, ಫೂಲಿಶ್ ಅಂತಂದ್ರೂ ಮೂರ್ಖ ಅಂತ ಬರ್ತದೆ. ಓಕೆ, ಕ್ಲೆವರ್ ಅಂತಂದರೆ ಚತುರ ಅಂತ ಬರ್ತದೆ ಆನ್ಸರ್. ಓಕೆ, ವೈಸ್ ಅಂತಂದರೆ ಬುದ್ಧಿವಂತ. Okay, so the right answer is the opposite of foolish is wise. Okay, next the missing letters of, ಇಲ್ಲೊಂದು ವರ್ಡ್ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರಪ್ಪ ಅಂತ ಮಿಸ್ಸಿಂಗ್ ಲೆಟರ್ಸು ಬಿ ಕೊಟ್ಟಿದ್ದಾರೆ, dash C K dash T ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು ನಾವು ಕಂಡುಹಿಡಬೇಕೀಗ. ಓಕೆ, ಇಲ್ಲಿ ಏನಪ್ಪ ಅಂತಂದ್ರೆ ಇದು ಬಕೆಟ್ ಅಂತೇಳಿ ಆನ್ಸರ್ ಬರ್ತದೆ. ಏನು ಹೇಳಿ? ಬಕೆಟ್. ಬಕೆಟ್ ಸ್ಪೆಲ್ಲಿಂಗ್ ಏನು? BUCKET, ಹೌದಾ? BUCKET ಅಂತೇಳಿ. ಸೊ ಹಾಗಾದರೆ ನಾವು ಇಲ್ಲಿ ತುಂಬಬೇಕಾಗಿರುವಂಥ ಅಕ್ಷರ ಯಾವಪ್ಪ ಅಂತಂದ್ರೆ ಯು ಮತ್ತು ಇ ಅನ್ನುವಂಥದ್ದು, ಹೌದಾ? ಅವಾಗ ಬಕೆಟ್ ಅನ್ನುವಂಥದ್ದು ವರ್ಡು ಪೂರ್ಣ ಆಗ್ತದೆ. ಸೊ the right answer ಎಲ್ಲೈತಿಪ್ಪ ಅಂತಂದ್ರೆ ಆಪ್ಷನ್ ಡಿ ಒಳಗೈತೆ ನೋಡ್ರಿ. ಬಕೆಟ್ಗೆ ಯು ಮತ್ತು ಇ ಅನ್ನು ತುಂಬಬೇಕು. ನೆಕ್ಸ್ಟ್ 18ನೇ ಪ್ರಶ್ನೆಯನ್ನು ನೋಡಿ. The cow gives us, okay, ಹಸು ನಮಗೆ ಏನು ಕೊಡ್ತದೆ ಅಂತ ಕೇಳಿದಾರೆ. ಹಸು ನಮಗೆ ಕಾಫಿ ಕೊಡ್ತದಾ? ಇಲ್ಲ. ಹಸು ನಮಗೆ ಹಾಲು ಕೊಡ್ತದ, ಅದನ್ನು ಉಪಯೋಗ ಮಾಡಿಕೊಂಡು ನಾವು ಕಾಫಿಯನ್ನು ತಯಾರಿಸ್ತೇವೆ. ಆಪ್ಷನ್ ಸಿ ನೋಡ್ರಿ, ಗೀ ಅಂತ ಕೊಟ್ಟಿದ್ದಾರೆ. ಗೀ ಅಂತಂದ್ರೆ ಏನಪ್ಪ? ತುಪ್ಪ ಅಂತೇಳಿ. ಹಸು ನಮ್ಗೆ ತುಪ್ಪ ಕೊಡ್ತದ? ಇಲ್ಲ, ಹಾಲು ಕೊಟ್ಟಿರ್ತದೆ, ಅದರ ಸಹಾಯದಿಂದ ನಾವು ತುಪ್ಪವನ್ನು ಮಾಡ್ತೀವಿ. ಕರ್ಡ್ ಅಂತ ಕೊಟ್ಟಿದ್ದಾರೆ. ಹಸು ನಮಗೆ ಡೈರೆಕ್ಟಾಗಿ ಮೊಸರನ್ನು ಕೊಡ್ತದ? ಮೊಸರು ಇಲ್ಲ, ಹಾಲಿನ ಸಹಾಯದಿಂದ ನಾವು ಮೊಸರನ್ನ ಮಾಡ್ತೇವೆ. ಸೊ ಫಸ್ಟ್ ನಮಗೆ ಕರು ಏನು ಹಸು ಕೊಡೋದೇನಪ್ಪ ಅಂತಂದ್ರೆ ಮಿಲ್ಕನ್ನು ಕೊಡ್ತದೆ, ಹಾಲು ಕೊಡ್ತದೆ. The cow gives us milk. Okay, next 19ನೇ ಪ್ರಶ್ನೆ ನೋಡ್ರಿ. The sun rises in the dash ಅಂತ ಕೊಟ್ಟಿದ್ದಾರೆ. ಸೂರ್ಯನು ಉದಯಿಸುವ ದಿಕ್ಕು ಯಾವುದು ಅಂತ ಕೇಳಿದ್ದಾರೆ. ಸೂರ್ಯನು ಉದಯಿಸುವ ದಿಕ್ಕು ಯಾವುದಪ್ಪ? ಪೂರ್ವ. ಇಂಗ್ಲೀಷ್ನಲ್ಲಿ ನಾವು ಇದಕ್ಕೆ ಏನಂತ ಕರಿತೀವಿ? ಈಸ್ಟ್, ಹೌದಾ? So the sun rises in the east. ಅದ ಒಂದು ವೇಳೆ the sun sets in the dash ಅಂತ ಕೇಳಿದ್ರೆ, ಅಂದರೆ ಮುಳುಗುವ ದಿಕ್ಕು ಯಾವುದು ಅಂತ ಕೇಳಿದ್ರೆ, ಮುಳುಗುವ ದಿಕ್ಕು ಯಾವುದು? ಪಶ್ಚಿಮ.
ಹೌದಾ? ಇಂಗ್ಲೀಷ್ನಲ್ಲಿ ನಾವು ಇದಕ್ಕೆ ಏನಂತ ಕರಿತೀವಿ? ವೆಸ್ಟ್ ಅಂತ ಕರಿತೀವಿ. So the sun sets in the west and sun rises in the east. Okay, next, dash brings us letters ಅಂತೇಳಿ. ನಮಗೆ ಲೆಟರನ್ನು ತಂದು ಕೊಡೋರು ಯಾರು ಅಂತ ಕೇಳಿದಾರೆ. ಪೋಸ್ಟ್ ಮಾಸ್ಟರ್ ತಂದು ಕೊಡ್ತಾರಾ? ಇಲ್ಲ, ಪೋಸ್ಟ್ ಮಾಸ್ಟರು ಆ ಒಂದು ಆಫೀಸ್ನ ಕೆಲಸವನ್ನು ಮಾಡ್ತಿರ್ತಾರೆ, ಹೌದಾ, ಪೋಸ್ಟ್ ಆಫೀಸ್ನಲ್ಲಿ. ಆಮ್ಯಾಗ ಕಾರ್ಪೆಂಟರ್ ತಂದು ಕೊಡ್ತಾರಾ? ಇಲ್ಲ. ಆಮೇಲೆ ಪೋಸ್ಟ್ಮ್ಯಾನ್ ತಂದು ಕೊಡ್ತಾನ? ಹೌದು, ಪೋಸ್ಟ್ಮ್ಯಾನ್ ತಂದು ಕೊಡ್ತಾನ. ನಮಗೆ ಪೋಸ್ಟನ್ನು ತಂದು ಕೊಡೋರು ಯಾರು? Post man. Okay, so ಇಲ್ಲಿ ಕಾರ್ಪೆಂಟರ್ ಅಂದರೆ ಏನಂತ ಬರ್ತದಪ್ಪ? ಕಾರ್ಪೆಂಟರ್ ಅಂದರೆ ಯಾರು? ಬಡಗಿ. ಓಕೆ, ಬಡಗಿತನ ಕೆಲಸ ಮಾಡೋವನ್ನ ಬಡಗಿ ಅಂತ ಹೇಳ್ತಾರೆ. ಈ ನಮಗೆ ಟೇಬಲ್ಲು, ಚೇರು, ಸೋಫಾ ಅವನ್ನೆಲ್ಲ ಮಾಡಿಕೊಡ್ತಾರಲ್ಲ, ಅವ್ರು ಯಾರು? ಬಡಗಿ. ಆಮೇಲೆ ಸರ್ವಂಟ್ ಅಂದ್ರೆ ಏನಂತ ಅರ್ಥ ಬರ್ತದೆ? ಸೇವಕ ಅನ್ನುವಂಥದ್ದು ಅರ್ಥ ಬರ್ತದೆ. ಸೊ ಇಲ್ಲಿ ನಮಗೆ ಪೋಸ್ಟ್ಗಳನ್ನು ಅಥವಾ ಪತ್ರಗಳನ್ನ ತಂದು ಕೊಡೋರು ಯಾರು? Post man. ಹೌದಾ? So right answer is postman. Postman brings us the letters ಅಂತೇಳಿ. ಹೌದಾ? ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಪ್ಪ ಅಂತಂದ್ರೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ 20 ಕ್ವಶನ್ಗಳನ್ನ ಸಾಲ್ವ್ ಮಾಡಿದ್ವಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಒಂದು ಬೇರೆ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡೋಣ. ಓಕೆ, ಸೊ ಹಾಗಿದ್ದರೆ ನೀವು ಇಲ್ಲಿವರೆಗೂ ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಅರ್ಥ ಆಗಿದ್ದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಈ ನಾವೇನು ಮಾಡ್ತೀವಿ ಅಂದರೆ ಈ ಚಾನಲ್ನಲ್ಲಿ 2011ನೇ ಇಸ್ವಿಯಿಂದ ಹಿಡಿದು 2024ನೇ ಇಸ್ವಿವರೆಗೂ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಹೌದಾ? ಈ ನಾವು ನಮಗೆ ಎಕ್ಸಾಮ್ನಲ್ಲಿ ಕ್ವಶನ್ ಯಾವ ಟೈಪ್ ಬರ್ತಾವಪ್ಪ ಅಂತ ಗೊತ್ತಾಗಬೇಕಾದ್ರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದು ತುಂಬ ಅವಶ್ಯಕ ಆಗಿರ್ತದೆ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.